Hukkeri ತಾಲೂಕಿನ ಅಂಕಲ್ ಗುಡಕೇತರ ಗ್ರಾಮದಲ್ಲಿ Jarkiholi ಹಾಗೂ ಕತ್ತಿ ಬೆಂಬಲಿಗರ ನಡುವೆ ಗುಂಪು ಘರ್ಷಣೆ ನಡೆದ ಹಿನ್ನೆಲೆ ಶಾಸಕ ನಿಖಿಲ್ ಕತ್ತಿ ಮಾಧ್ಯಮದವರೊಂದಿಗೆ ಮಾತನಾಡಿದವರು, ವಿರೋಧಿಗಳ ದಬ್ಬಾಳಿಕೆಯಿಂದ ಚುನಾವಣೆ ಮಾಡುತ್ತಿದ್ದು ಗಲಾಟೆಗೆ ಬೆಳಗಾವಿ ಜಿಲ್ಲಾಡಳಿತ ಕಾರಣವಾಗಿದೆ ಎಂದು ಶಾಸಕ ನಿಖಿಲ್ ಕತ್ತಿ ಆಕ್ರೋಶ ವ್ಯಕ್ತಪಡಿಸಿದರು.
Ankal Gudkethar PKPS board meeting ಆಗಬೇಕಾಗಿತ್ತು. ಖರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಂ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗ್ ಅನ್ನ ಮುಂದೆ ಹಾಕಿದ್ದಾರೆ. ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ. ಮಣ್ಣಿಂದ ಹೇಳತ್ತೇವು, ನಮ್ಮ ತಾಲೂಕದಾಗ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚಿ ಕೂತಿರತ್ತ ಕೇಳೇ ಕೇಳತ್ತೇವು. ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ. ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ, ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ. ಮತ್ ಒಂದ್ ಈ DCC bank election ಈ ನಮ್ನಿ ದಬ್ಬಾಳಿಕೆಯಿಂದ ಮಾಡೋದಿದ್ರೆ ನಮ್ಮ ಜನನೂ ಕೈಯಾಗ ತೋದೈತಿ, ನಿಮ್ಮ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ ನಾವು ಗಟ್ಟದ ಹೋಗ್ತೇವೆ.
ಮಾತಾಡ್ ಭೀಮಗೌಡ್ರಿ ನೀವು.
ಅಲ್ಲ, ನೀವು ನಿನ್ನಿಂದ ಗಮನಿಸ್ತಾ ಇದ್ದೀರಿ, ಬಸ್ತವಾಡದಾಗ ಏನಾಯ್ತು, ಗೌಡವಾಡದಾಗ ಏನಾಯ್ತು, ನೀವು ಎಲ್ಲಾರು ನೋಡತ್ತೀರಿ, ಮಾಧ್ಯಮ ಮತ್ ಮಿತ್ರರು ನೋಡತ್ತೀರಿ.
ಮದಳೆಗೂ ಆಯ್ತು.
ಮದಳ್ಯಾಗೂ ಆತು. ಖರೆ ಜಿಲ್ಲಾ ಆಡಳಿತ ಕಣ್ಣು ಮುಚ್ಚಿ ಕೂತ್ರ ಹೆಂಗ್ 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 ಡೆಮೋಕ್ರಸಿ ನಡೆಯುತ್ತೆ ಅದು?
ಅಲ್ಲ, ಇಷ್ಟೆಲ್ಲ ಗಲಾಟೆ ಆಗತ್ತೆ, ಬಟ್ ಯಾವುದೋ ಪೊಲೀಸರು ಕೂಡ ಇಲ್ಲಿ ಇರಲಿಲ್ಲ ಸರ್.
ಅಲ್ಲ, ಈ ಮಾತು ನೀವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೇಳ್ರಿ.
ಅಲ್ಲಲ್ಲ, ಏನ್ ಅಲ್ಲ, ನೀವು MLA ಇದಾರೆ, ಏನ್ ಕಾರಣ ಅಂತ?
ಅಲ್ಲ, ನಾವು ಕಳೆದ 2 ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೀವಿ, DC, AC, SP, DSP. ನಿನ್ನೂ ನೀವು ಬಂದಾಗ ನಾ DSP ಜೊತೆ ಮಾತಾಡತ್ತೀನಿ, ಯಾರು ಜವಾಬ್ದಾರಿ ತೊಗೊಳಕ್ತಾರಿಲ್ಲ, ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್. ನಮಗ ರಿಕ್ವೆಷನ್ ಕೊಟ್ಟಿಲ್ಲ, ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ.
ಅಲ್ಲ, ಶಾಸಕರ ಅಲ್ಲ, ಒಬ್ರು ಶಾಸಕರ ಮಾತಿಗೂ ಕಿಮ್ಮತ್ತಿರ್ಬೇಕು.
ಅಲ್ಲ, ಕಣ್ಣು ಮುಚ್ಕೋತಾರೋ ಜಿಡ ಆಡ್ತಾರ. ಅಲ್ಲ, ಇದು BJP ಶಾಸಕ ಅಂದ್ಕೊಂಡು ಹಿಂಗೈತ್ ಪರಿಸ್ಥಿತಿ. ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳು ಮುಕ್ಕಳಿಂದ ಓಡಿ ಬರ್ತಾರ. ಬರ್ತಾರಲ್ಲ.
7 ಜನ.
ಈ 7 ಜನ ನಮ್ ಕಡೆ ಅದಾರ. ಅಲ್ಲ, ಯಾರು ನೀಗಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರು, ನೀಗವ್ರ ಯಾಕೆ ಗಲಾಟೆ ಮಾಡ್ತಾರು? ಯಾರು ಮಾಡ್ತಾರ?
ಅಲ್ಲ ಸರ್, ಇವಾಗ ಏನಾಯ್ತು? ಇದು ಕೋರಂ ಕಮಿಟಿ ಸಭೆ ಮುಂದೂಡ ಆಯ್ತು.
ಮುಂದೊಳಗ
ಆದ್ರೆ ಕೋರಂ ಇಲ್ಲದ ಕಾರಣ ಏನು ಮುಂದಾಯ್ತು, ಏನಾಯ್ತು ಸರ್?
ಕೋರಂ ಇಲ್ದ ಕಾರಣ ಮುಂದಾಗಿದೆ.
ಹಾ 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 ದಬ್ಬಾಳಿಕೆ.
ಒಳಗ ಬಿಡುವಾರ. ಮತ್ತ ಒಂದ್ ಟೈಮಿಂಗ್ ಇರ್ತೈತಿ, ಆ ಟೈಮಿಂಗ್ ಮೀರಿದ ಮೇಲೆ ಒಳಗ್ ಬಂದ್ರು ಅರ್ಥ ಇರಂಗಿಲ್ಲ ಬೋರ್ಡ್ ಮೀಟಿಂಗ್. ಅದಕ್ಕೆ ಮುಂದೆ ಹಾಕ್ಯಾರು. ಮುಂದಿನ 7 ದಿವಸ notice.
Sachin Kamble, KMM Kannada news, Hukkeri.